ಭರ್ಜರಿ 12 ವರ್ಷಗಳ ನಂತರ ನೇರ ಚಲನೆಯಲ್ಲಿ ಗುರು ಕಾಣಿಸಿಕೊಳ್ಳಿದ್ದಾನೆ. ಈ ರಾಶಿಯವರಿಗೆ ಅದೃಷ್ಟದ ಲಾಭ ಸಿಗೋದು ಖಚಿತ. ಹಾಗಾದರೆ ಆ ಅದೃಷ್ಟದ ರಾಶಿಗಳು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರತಿಯೊಂದು ಗ್ರಹಗಳು ಕೂಡ ನಿಶ್ಚಿತ ಸಮಯದಲ್ಲಿ ತಮ್ಮ ಚಲನೆಯಲ್ಲಿ ವಕ್ರಿಯೆ ಮತ್ತು ನೇರ ಚಲನೆಯನ್ನು ಪರಿವರ್ತನೆಯನ್ನು ಮಾಡ್ತವೆ. ಅಂದರೆ ವಕ್ರವಾಗಿ ಮತ್ತು ನೇರವಾಗಿ ಚಲನೆಯನ್ನು ಮಾಡುವಂಥದ್ದು. ಇದು ನೇರವಾಗಿ ರಾಶಿಗಳ ಜನರ ಜೀವನದ ಮೇಲೆ ಪರಿಣಾಮ ಬೀರುತ್ತೆ. ಮತ್ತು ಅವುಗಳ ಪರಿಣಾಮ ಎರಡು ರೀತಿಯಲ್ಲಿ ಇರುತ್ತೆ. ಈ ವರ್ಷದ ಅಕ್ಟೋಬರ್ 9ನೇ ತಾರೀಕು ವೃಷಭ ರಾಶಿಯಲ್ಲಿ ಬೃಹಸ್ಪತಿ ಗುರು ವಕ್ರೀಯ ಚಲನೆಯನ್ನು ಪ್ರಾರಂಭ ಮಾಡಿದ್ದ, ಈಗಾಗಲೇ ಆಗಿದೆ. ಅಂದರೆ 2024ರ ಅಕ್ಟೋಬರಲ್ಲಿ ವಕ್ರೀ ಚಲನೆ ಶುರು ಮಾಡಿದ್ದ ಗುರು 2025ರ ಫೆಬ್ರವರಿ ತಿಂಗಳಲ್ಲಿ ಇದೇ ವೃಷಭ ರಾಶಿಯಲ್ಲೇ ಮಾರ್ಗೀಯ ಚಲನೆ, ಅಂದರೆ ನೇರವಾದ ಚಲನೆಯನ್ನು ಪ್ರಾರಂಭ ಮಾಡ್ತಾನೆ. ಅಂದರೆ 2025ರ ಫೆಬ್ರವರಿಯಲ್ಲಿ ಬೃಹಸ್ಪತಿ ಗುರುವಿನ ಈ ನೇರ ಚಲನೆ ಅನ್ನುವಂಥದ್ದು ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ, 12 ರಾಶಿಗಳಲ್ಲಿ, ಅದರಲ್ಲೂ ಪ್ರಮುಖವಾಗಿ 3 ರಾಶಿಯವರ ಜೀವನದಲ್ಲಿ ಅದೃಷ್ಟದ ಫಲಿತಾಂಶವನ್ನು ತರುತ್ತೆ. ಹಾಗಾದರೆ ಅದೃಷ್ಟವಂತ ರಾಶಿಗಳು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಮೇಷರಾಶಿ. ಬೃಹಸ್ಪತಿ ಗುರು ಮೇಷರಾಶಿಯ ಜಾತಕದವರ ಕುಂಡಲಿಯಲ್ಲಿ ಧನಸ್ಥಾನದಲ್ಲಿ, ಅಂದರೆ ಹಣದ ಸ್ಥಾನದಲ್ಲಿ ಚಲಿಸ್ತಾ ಇರೋದ್ರಿಂದಾಗಿ ಈ ಮಾರ್ಗೀಯ ಚಲನೆ, ಅಂದರೆ ನೇರ ಚಲನೆ ಅನ್ನುವಂಥದ್ದು ಮೇಷರಾಶಿಯವರಿಗೆ ಸಾಕಷ್ಟು ಲಾಭದಾಯಕವಾಗಿರುತ್ತೆ. ಲೇಖನ ಹಾಗೂ ಟ್ರಾವೆಲಿಂಗ್ ಕ್ಷೇತ್ರದಲ್ಲಿ ಇರುವಂಥವರು ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂಥ ಸಂದರ್ಭದಲ್ಲಿ ಕೈತುಂಬ ಹಣವನ್ನು ಸಂಪಾದನೆ ಮಾಡುವಂತಹ ಅವಕಾಶವನ್ನು ಈ ಮೇಷರಾಶಿಯವರು ಹೊಂದಿದ್ದಾರೆ. ಈ ಸಂದರ್ಭದಲ್ಲಿ ನಿಮಗೆ ಆಕಸ್ಮಿಕವಾಗಿ ಧನಲಾಭ ಆಗುವಂಥ ಅವಕಾಶವನ್ನು ಕೂಡ ನೀವು ಪಡ್ಕೊಳ್ತೀರಿ. ಹೊಸ ಕೆಲಸಕ್ಕಾಗಿ ಎದುರು ನೋಡ್ತಾ ಇರುವಂತಹ ಮೇಷರಾಶಿಯವರು ಕೂಡ ಆದಷ್ಟು ಶೀಘ್ರದಲ್ಲಿಯೇ ಹೊಸ ಕೆಲಸವನ್ನು ಪಡೆದುಕೊಳ್ತೀರಿ. ಈಗಾಗಲೇ ಕೆಲಸದಲ್ಲಿ ಇರುವಂಥವರಿಗೆ ಪ್ರಮೋಷನ್ ಸಿಗೋದು ಗ್ಯಾರಂಟಿ. ಸಾಕಷ್ಟು ಸಮಯಗಳಿಂದ ನಿಮಗೆ ಸಿಗಬೇಕಾಗಿರುವಂಥ ಅಥವಾ ಅರ್ಧಕ್ಕೆ ಸಿಕ್ಕಾಕೊಂಡಿರುವಂತಹ ಅಥವಾ ಯಾರಿಗೋ ಕೊಟ್ಟಂತಹ ಹಣ ವಾಪಸ್ ಬರಲಿಲ್ಲ ಅಂತಿದ್ರೆ ಈಗ ಅವೆಲ್ಲವೂ ಕೂಡ ವಾಪಸ್ ನಿಮ್ಮ ಕೈ ಸೇರುವಂಥ ಸಾಧ್ಯತೆ ಇದೆ. ಇದರಿಂದಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಕೂಡ ಇನ್ನಷ್ಟು ಸುಧಾರಿಸುತ್ತೆ. ಮತ್ತು ಕುಟುಂಬದ ಜೊತೆಗೆ ಅತ್ಯುತ್ತಮವಾದಂಥ ಕ್ಷಣಗಳನ್ನು ನೀವು ಸಂತೋಷದ ಕ್ಷಣಗಳನ್ನು ಕಳೆಯೋದಕ್ಕೆ, ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯವಾಗುತ್ತೆ.
ಇನ್ನು ಮಕರ ರಾಶಿ. ಮಕರ ರಾಶಿಯವರ ಜಾತಕದವರ ಪಂಚಮ ಸ್ಥಾನದಲ್ಲಿ ಬೃಹಸ್ಪತಿ ಗುರುವಿನ ಮಾರ್ಗೀಯ ಚಲನೆ ಅಂದರೆ ನೇರ ಚಲನೆ ಪ್ರಭಾವ ಮಕರ ರಾಶಿಯವರಿಗೆ ಲಾಭವನ್ನು ತರುತ್ತೆ. ಒಂದು ವೇಳೆ ನೀವು ಸಾಕಷ್ಟು ಸಮಯಗಳಿಂದ ಸಂತಾನಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಯಾವುದೇ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ, ಸಂತಾನ ಭಾಗ್ಯ ಇಲ್ಲದೆ ಇದ್ದಿದ್ದರೆ ಈ ಸಂದರ್ಭದಲ್ಲಿ ನಿಮಗೆ ಗುಡ್ ನ್ಯೂಸ್ ಸಿಗೋದು ಖಂಡಿತ. ಈ ಸಂದರ್ಭದಲ್ಲಿ ಯಾರೆಲ್ಲ ಪ್ರೀತಿ ಮಾಡ್ತಾ ಇದ್ದರು ಅಥವಾ ಪ್ರೇಮ ಜೀವನ, ಮಕರ ರಾಶಿಯವರು ಪ್ರೇಮ ಜೀವನ ಮಾಡ್ತಾ ಇರುವಂಥವರು, ಅವರೆಲ್ಲರ ಮದುವೆಗೆ ಮನೆಯವರು ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಹಾಗೆ ನೀವು ದಾಂಪತ್ಯ ಜೀವನಕ್ಕೆ ಕಾಲಿಡುವಂಥ ಸಾಧ್ಯತೆ ಹೆಚ್ಚಾಗಿದೆ. ಈ ಸಮಯದಲ್ಲಿ ಗಳಿಕೆ ಮಾಡುವಂಥ ಹಣದಲ್ಲಿ ನೀವು ಭವಿಷ್ಯಕ್ಕಾಗಿ ಉಳಿತಾಯ ಅಥವಾ ಹೂಡಿಕೆ ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. ಕುಟುಂಬದ ಪ್ರತಿಯೊಂದು ಜವಾಬ್ದಾರಿಗಳನ್ನು ನೀವು ಸರಿಯಾದ ರೀತಿಯಲ್ಲಿ ನಿರ್ವಹಿಸಲಿದ್ದೀರಿ. ಈ ಸಂದರ್ಭದಲ್ಲಿ ಉನ್ನತ ವ್ಯಾಸಂಗಕ್ಕಾಗಿ ದೊಡ್ಡ ಯೂನಿವರ್ಸಿಟಿಯಲ್ಲಿ ನಿಮಗೆ ಸೀಟ್ ಸಿಗಬೇಕು ಅಂತ ಅಂದರೆ ಅದು ಕೂಡ ಸಿಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರ ಕರ್ಮಸ್ಥಾನದಲ್ಲಿ ಗುರುವಿನ ಮಾರ್ಗೀಯ ಅಂದರೆ ನೇರ ಚಲನೆ ನಡೀತಾ ಇರೋದು, ಫೆಬ್ರವರಿಯಲ್ಲಿ ನಡೀತಾ ಇರುವಂಥದ್ದು ಕೂಡ ಕೆಲಸ ಕಾರ್ಯಗಳಲ್ಲಿ ಸಿಂಹರಾಶಿಯವರ ಯಶಸ್ಸನ್ನು ಪಡೆದುಕೊಳ್ಳುವುದಕ್ಕೆ ಕಾರಣವಾಗತ್ತೆ. ಹಾಗೆ ಯಾವುದೇ ರೀತಿಯ ಉದ್ಯೋಗ ಮಾಡ್ತಾ ಇರಲಿ ಸಿಂಹರಾಶಿಯವರು, ಅಥವಾ ಯಾವುದೇ ವ್ಯಾಪಾರ ಮಾಡ್ತಾ ಇರಲಿ, ವ್ಯಾಪಾರ ಕ್ಷೇತ್ರದಲ್ಲಿರಲಿ, ಖಂಡಿತವಾಗಿ ಸಿಂಹರಾಶಿಯವರು ನಿಮ್ಮ ಅಭಿವೃದ್ಧಿಯನ್ನು ಈ ಸಂದರ್ಭದಲ್ಲಿ ನೀವು ಪ್ರಾರಂಭ ಮಾಡ್ತೀರಿ. ಹಾಗೆ ಧನ ಲಾಭವು ಕೂಡ ನಿಮ್ಮ ಜೀವನದ ಆರ್ಥಿಕ ಪರಿಸ್ಥಿತಿಯನ್ನು ಸಂಪೂರ್ಣವಾಗಿ ಸುಧಾರಿಸುವಂಥ ಕೆಲಸವನ್ನು ಮಾಡುತ್ತೆ. ಹಾಗೆ ಹಣವನ್ನು ಸಂಪಾದನೆ ಮಾಡೋದಕ್ಕೆ ಸಾಕಷ್ಟು ಬೇರೆ ಬೇರೆ ಅವಕಾಶಗಳೂ ಕೂಡ, ಬೇರೆ ಬೇರೆ ದಾರಿಗಳೂ ಕೂಡ ನಿಮಗೆ ಸಿಗ್ತಾ ಹೋಗ್ತವೆ. ವ್ಯಾಪಾರದಲ್ಲಿ ಕೈತುಂಬ ಲಾಭ ಸಂಪಾದನೆ ಆಗತ್ತೆ. ಉದ್ಯೋಗದಲ್ಲಿ ಪ್ರಮೋಷನ್ ಕೂಡ ನಿಮ್ಮದಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.